ನಮಸ್ಕಾರ. ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರೇ, ಸ್ವಲ್ಪ ನನ್ನ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಇವತ್ತು ರಾಜ್ಯದೊಳಗಡೆ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯೊಳಗಡೆ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಸುಮಾರು 4000ಕ್ಕೂ ಹೆಚ್ಚು ಜನ ಅತಿಥಿ ಉಪನ್ಯಾಸಕರು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅವರಿಗೆ ನೀವು ಸರ್ಕಾರದಿಂದ ಕೊಡ್ತಕ್ಕಂಥ ಗೌರವಧನ ಸಾಮಾನ್ಯ ಒಬ್ಬ ಸೆಕ್ಯೂರಿಟಿ, ಜೈಲಿನೊಳಗಡೆ ಇರ್ತಕ್ಕಂಥ ಒಬ್ಬ ಕೈದಿಗೆ ನೀಡ್ತಕ್ಕಂಥ ಸಂಬಳಕ್ಕಿಂತಲೂ ಕಡಿಮೆ ಐತೆ. ಅದು ನೀವು ಕೊಡ್ತಕ್ಕಂಥ ಆ ಗೌರವ ಸಂಭಾವನೆ ಸರಿಯಾದಂಥ ಸಮಯಕ್ಕೆ ಅವ್ರಿಗೆ ಸಿಗ್ತಾ ಇಲ್ಲ. ಉದಾಹರಣೆಗೆ ಇವಾಗ ಡಿಸೆಂಬರ್ ಅರ್ಧ ತಿಂಗಳು ಕಳೀತು, ಅಕ್ಟೋಬರು ನವೆಂಬರ್ ತಿಂಗಳಿನ ಗೌರವಧನ ಇನ್ನೂ ಸಹಿತ ಅತಿಥಿ ಉಪನ್ಯಾಸಕರ ಕೈಗೆ ಸೇರಿಲ್ಲ. ವಿದ್ಯೆ ಕೊಡ್ತಕ್ಕಂಥ ಗುರು ಕಣ್ಣೀರು ಹಾಕಬಾರ್ದು, ಅನ್ನ ಕೊಡ್ತಕ್ಕಂಥ ರೈತ ನೇಣು ಹಾಕ್ಕೋಬಾರ್ದು. ಇವತ್ತು ಸುಮಾರು 4000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರ ಜೀವನ ಭಾಳಷ್ಟು ಏನು ಅಂತಂದ್ರೆ ಅತಂತ್ರವಾಗಿ ಹೋಗ್ಬಿಟ್ಟಿದೆ. ಬೆಳಗಾವಿಯಲ್ಲಿ ನಡೀತಕ್ಕಂಥ ಅಧಿವೇಶನದೊಳಗಡೆ ಡಿಸೆಂಬರ್ 17ನೇ ತಾರೀಕು ಆ ಎಲ್ಲ ಅತಿಥಿ ಉಪನ್ಯಾಸಕರು ಸೇರಿಕೊಂಡು ತಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡಲಿದ್ದಾರೆ. ಈಗಾಗಲೇ ನೀವು ಹೇಳಿದಿರಿ ಮಾನ್ಯ ಶಿಕ್ಷಣ ಸಚಿವರೇ, ಅವರ ಗೌರವ ಸಂಭಾವನೆಯನ್ನು ಹೆಚ್ಚಿಸಲಿಕ್ಕೆ ಆರ್ಥಿಕ ಇಲಾಖೆಗೆ ಕಳಿಸಿರ್ತಕ್ಕಂಥ ಪ್ರಸ್ತಾವನೆ ತಿರಸ್ಕೃತಗೊಂಡಿದೆ. ದಯವಿಟ್ಟು ಅದನ್ನು ಮರುಪರಿಶೀಲನೆ ಮಾಡಿ ಅವರ ಗೌರವಧನ ಹೆಚ್ಚಳ ಆಗ್ತಕ್ಕಂಥ ರೀತಿಯೊಳಗಡೆ ನೋಡ್ಕೊಳ್ಳಿ. ಅದರ ಜೊತೆಗೆ ಬೆಳಗಾವಿಯೊಳಗಡೆ ಅವ್ರು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯೊಳಗಡೆ ಅವರ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ಏನೇನಿದಾವೋ ದಯವಿಟ್ಟು ಸರಿಯಾದಂಥ ರೀತಿಯೊಳಗಡೆ ಅದನ್ನು ಪರಿಶೀಲನೆ ಮಾಡಿ ಆ ಅತಿಥಿ ಉಪನ್ಯಾಸಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯೊಳಗಡೆ ಸ್ಪಂದಿಸ್ರಿ. ಅಲ್ಲಿನೂ ಕೂಡ ಅತಿಥಿ ಉಪನ್ಯಾಸಕರ ತುಟಿಗೆ ತುಪ್ಪ ಸವರ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ಧನ್ಯವಾದಗಳು.